ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನಗಳು ನಿನ್ನೆ ವಿಡಿಯೋಗೂ ಕೂಡ ಕಮೆಂಟ್ ಮಾಡಿದೀರಾ, ಅನಿತಾ ಗೃಹಲಕ್ಷ್ಮಿ ಹಣ ಏನೋ ನಮ್ಗೆ ಕರೆಕ್ಟ್ ಆಗಿ ಬರ್ತಾ ಇದೆ, ಆದ್ರೆ ಅನ್ನಭಾಗ್ಯದ ಉಚಿತ ಅಕ್ಕಿ ಹಣ ಕಳೆದ 3 ತಿಂಗಳಿಂದ ಬರ್ತಾ ಇಲ್ಲ, ಅಥವಾ ಕಳೆದ 2 ತಿಂಗಳಿಂದ ಬರ್ತಾ ಇಲ್ಲ, ಅಥವಾ ಏಪ್ರಿಲ್ ತಿಂಗಳದು ನಮ್ಗೆ ಮೇ ತಿಂಗಳು ಕಳೆದೇ ಹೋಗ್ತಾ ಇದೆ ಆದ್ರೂ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ರಿ ಅಲ್ವಾ? ಸೊ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೀನಿ. ಅಂಡ್ ಇಲ್ಲಿ ಅನ್ನಭಾಗ್ಯ ಉಚಿತ ಅಕ್ಕಿ ಹಣ ಮಾತ್ರ ಅಲ್ಲ, ಸರ್ಕಾರ ಆಧಾರ್ ಕಾರ್ಡ್ ಇರುವಂತವ್ರಿಗೆ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಹೇಳಿದೆ. ಆ ಕೆಲಸವನ್ನ ಏನಾದ್ರೂ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗಳಿಗೂ ಕೂಡ 1,000 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತದೆ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಕೂಡ ಹೇಳಿದ್ದಾರೆ. ಸೊ ಈ ಎರಡು ಕೆಲಸವನ್ನ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ Annabhagya yojane ಹಣಕ್ಕೂ ಕೂಡ ಕತ್ರಿ ಬೀಳುತ್ತೆ, ಅಂದ್ರೆ ನಿಮ್ಮ ಹಣನೇ ಬರ್ದೇ ಇರೋ ರೀತಿ ನಿಂತೋಗುತ್ತೆ. ಹಾಗೆ ಗೃಹಲಕ್ಷ್ಮಿ ಹಣಕ್ಕೂ ಕೂಡ ನಿಮ್ಗೆ ಕತ್ರಿ ಬೀಳುತ್ತೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಹಾಗಾದ್ರೆ ಏನ್ ವಿಷಯ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯ ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬಾರ್ದು, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮಂತ್ ಚಾನಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಇನ್ನೊಂದು ವಿಷಯ ಮರ್ತಿದ್ದೆ ಅನಿತಾ, ಪ್ರತಿದಿನ ಗೋಲ್ಡ್ ರೇಟ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ವಿಡಿಯೋದಲ್ಲಿ ತಿಳಿಸಿ ಅಂತ ಹೇಳಿದ್ರಿ. ಸೊ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ಎಂಡಿಂಗ್ ನಲ್ಲಿ ನಾನು ಸೊ ಇವತ್ತಿನ ಚಿನ್ನದ ರೇಟು ಮತ್ತೆ ಬೆಳ್ಳಿ rate, so gold and silver ಎರಡರದ್ದು ಕೂಡ ಇವತ್ತಿನ ರೇಟ್ ನ ತಿಳಿಸ್ಕೊಡ್ತೀನಿ. ಸೊ ಈಗ ಮೊದಲನೇದಾಗಿ ಏನು Annabhagya yojane ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ಬೇಡ. ಸೊ ಫ್ರೆಂಡ್ಸ್, ಇಲ್ಲಿ ಈಗ ಸರ್ಕಾರದಿಂದ ನಮ್ಗೆ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಸೊ ಈಗ ಏಪ್ರಿಲ್ ತಿಂಗಳದು ಪ್ರತಿಯೊಬ್ಬರಿಗೂ ಮೇ ತಿಂಗಳಲ್ಲಿ ಉಚಿತ ಅಕ್ಕಿ ಹಣ ಬರ್ಬೇಕಾಗಿತ್ತು, ಹೌದಾ? ಸೊ ಸಾಕಷ್ಟು ಜನ ಕೇಳ್ತಾ ಇರುವಂತ ಪ್ರಶ್ನೆ ಅದೇನೆ, ಈಗ ಮೇ 28ನೇ ತಾರೀಕು, ಈ ತಿಂಗಳೇ ಮುಗ್ದೋಗುತ್ತೆ ಇನ್ನು 3 ದಿನ ಕಳೆದ್ರೆ, ಹೌದಾ? ಸೊ ಈ ತಿಂಗಳು ಮುಗಿದ್ರೂ ಕೂಡ ನಮ್ಗೆ ಲಾಸ್ಟ್ ತಿಂಗಳದು ಯಾಕೆ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ನಮಗ್ ಮಾತ್ರ ಬಂದಿಲ್ವಾ ಅನಿತಾ, ಬೇರೆಯವ್ರಿಗೆ ಏನಾದ್ರೂ ಬಂದ್ಬಿಟ್ಟಿದ್ಯಾ? ಸೊ ಈ ರೀತಿ ನಿಮ್ಗೆ ಖಂಡಿತವಾಗ್ಲೂ ಕನ್ಫ್ಯೂಷನ್ ಇದೆ ಅಲ್ವಾ? ಸೊ ಇದಕ್ಕೆ ಕ್ಲಾರಿಟಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇದುವರೆಗೂ ಕೂಡ ಕಳೆದ ತಿಂಗಳದು ಏಪ್ರಿಲ್ ತಿಂಗಳದು ಯಾರ ಒಬ್ಬರಿಗೂ ಕೂಡ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡೇ ಇಲ್ಲ ಸರ್ಕಾರ, ಓಕೆನಾ? ಸೊ ಇದು ನಿಮ್ಗೆ ಗೊತ್ತಿರ್ಬೇಕು. ಸೊ ಸಾಕಷ್ಟು ಜನ ಇಲ್ಲೇ ಟೆನ್ಷನ್ ತಗೊಂಡ್ಬಿಡ್ತೀರಾ, ನಮ್ದೇನೋ ತೊಂದರೆ ಆಗ್ಬಿಟ್ಟಿದೆ, ಹಾಗಾಗಿ ಲಾಸ್ಟ್ ತಿಂಗಳದು ಅಕ್ಕಿ ಹಣ ಈ ತಿಂಗಳು ಕಳೆದ್ರು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಿಮಗ್ ಮಾತ್ರ ಅಲ್ಲ, ಯಾರಿಗೂ ಬಂದಿಲ್ಲ. ಆದ್ರೆ ಯಾಕೆ ಬಂದಿಲ್ಲ ಅನ್ನೋದಕ್ಕೂ ಕೂಡ ಇಲ್ಲಿ ಸರ್ಕಾರನೇ ಸ್ಪಷ್ಟನೆಯನ್ನ ಕೊಟ್ಟಿದೆ, ಅಂದ್ರೆ ನಮ್ಮ ಆಹಾರ ಇಲಾಖೆ, ಓಕೆನಾ? ಸೊ ಆಹಾರ ಇಲಾಖೆಯಿಂದ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಅಕ್ಕಿ ಹಣ ಬಿಡುಗಡೆ ಮಾಡೋದ್ರಲ್ಲಿ ಸರ್ವರ್ ಇಶ್ಯೂ ಇದೆ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಸೊ ಆ ಕಾರಣದಿಂದಾಗಿ ಸೊ ತುಂಬಾನೇ ಸ್ಲೋ ಆಗಿದೆ ಸರ್ವರ್, ಹಾಗಾಗಿ ನಾವು ಉಚಿತ ಅಕ್ಕಿ ಹಣನ ಬಿಡುಗಡೆ ಮಾಡಿರ್ಲಿಲ್ಲ, ಗೃಹಲಕ್ಷ್ಮಿ ಹಣನ ಕರೆಕ್ಟ್ ಟೈಮ್ಗೆ ಕೊಟ್ಟಿದೀವಿ. ಆದ್ರೆ ಏಪ್ರಿಲ್ ತಿಂಗಳದನ್ನ ನಾವು ನಿನ್ನೆಯಿಂದಾನೇ ಬಿಡುಗಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಈ ತಿಂಗಳು ಮುಂಚೆನೆ ಬರ್ಬೇಕಾಗಿತ್ತು, ಅಂದ್ರೆ ಈ ತಿಂಗಳಲ್ಲಿ ಒಂದು 15ನೇ ತಾರೀಕು ಕಳೆದ್ಮೇಲೆ ಬರ್ಬೇಕಾಗಿತ್ತು, ಬಟ್ ನಿನ್ನೆಯಿಂದ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಸೊ ತುಂಬಾ ಕಡಿಮೆ ಜನಗಳಿಗೆ ಇನ್ನು ಕಳೆದ ತಿಂಗಳದು ಈ ತಿಂಗಳಲ್ಲಿ ಬರ್ತಾ ಇದೆ, ಓಕೆನಾ? ಸೊ ಈಗ ನೀವು ಕೇಳ್ಬೋದು, ಹಾಗಾದ್ರೆ ಇನ್ 3 ದಿನ ಇದೆಯಲ್ಲ ಅನಿತಾ ಈ ತಿಂಗಳಲ್ಲಿ, ಅಂದ್ರೆ ಮೇ 31ನೇ ತಾರೀಕು ಒಳಗಡೆ ನಮ್ಗೆಲ್ರಿಗೂ ಬಂದ್ಬಿಡುತ್ತಾ ಅಕ್ಕಿ ಹಣ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೂ ಕೂಡ ಈಗಾಗ್ಲೇ ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ.
ಈ ತಿಂಗಳಲ್ಲಿ ಎಲ್ಲರಿಗೂ ಕೂಡ ಉಚಿತ ಅಕ್ಕಿ ಹಣ ಕಳೆದ ತಿಂಗಳದು ಬರೋದಿಲ್ಲ. ಬಟ್ ನೆಕ್ಸ್ಟ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ 15ನೇ ತಾರೀಕಿನ ಒಳಗಾಗಿ ಯಾರಿಗೆಲ್ಲ ಬಂದಿರೋದಿಲ್ಲ ಅಕ್ಕಿ ಹಣ ಏಪ್ರಿಲ್ ತಿಂಗಳದು ಅವ್ರಿಗೆಲ್ರಿಗೂ ಕೂಡ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅವ್ರು ಹೇಳ್ತಿರೋದು ಇಷ್ಟನೇ, ಸರ್ವರ್ ಪ್ರಾಬ್ಲಮ್ ಇದೆ, ತುಂಬಾ ಸ್ಲೋ ಆಗಿದೆ. ಸೊ ಆ ಕಾರಣದಿಂದಾಗಿ ಸ್ವಲ್ಪ ಸ್ವಲ್ಪ ಜನಗಳಿಗೆ ಅಕ್ಕಿ ಹಣನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಮೀರಿ ನಾವು ಕೂಡ ಏನು ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನನ್ ಕಡೆಯಿಂದ ನಿಮ್ಮ ಪರವಾಗಿ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಆದಷ್ಟು ಬೇಗ ಅಟ್ಲೀಸ್ಟ್ ಈಗ ಈ ತಿಂಗಳದು ಮುಂದಿನ ತಿಂಗಳು ಕೊಡ್ಬೇಕು ಅಂತ ಅಂದ್ರೆ ಸರ್ಕಾರ ಮುಂದಿನ ತಿಂಗಳೊಳಗಡೆ ಕೊಟ್ಟು ಬಿಡ್ಬೇಕು. ಅದು ನಾನು ಸರ್ಕಾರಕ್ಕೆ ಮಾಡುವಂತ ಮನವಿ ನನ್ನ ವಿಡಿಯೋದ ಮುಖಾಂತರ. ಯಾಕಂದ್ರೆ ಈಗ ಏಪ್ರಿಲ್ ತಿಂಗಳದು ಈ ತಿಂಗಳಲ್ಲಿ ಮುಗಿಸ್ಬೇಕಾಗಿದ್ದನ್ನ ತಗೊಂಡೋಗಿ ಅವರು ಜೂನ್ 15ನೇ ತಾರೀಕುವರೆಗೂ ಕೂಡ ತಗೊಂತಾ ಇದ್ದಾರೆ, ಹೌದಾ? ಸೊ ಇದಿಷ್ಟನ್ನ ಈಗ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಈಗ ಇನ್ನೂ ಒಂದು ಡೌಟ್ ಬರುತ್ತೆ ನಿಮ್ಗೆ, ಅನಿತಾ ಏಪ್ರಿಲ್ ತಿಂಗಳದ ಜೂನ್ 15ನೇ ತಾರೀಕು ಒಳಗಡೆ ಕೊಡ್ತೀನಿ ಅಂದ್ರೆ ಹಾಗಾದ್ರೆ ಮೇ ತಿಂಗಳದು ಕೂಡ ಜೂನ್ ಅಲ್ಲೇ ಬರ್ಬೇಕಲ್ವಾ, ಅದನ್ನ ಏನಾದ್ರೂ ಜುಲೈವರೆಗೂ ತಗೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಇಲ್ಲ. ಅದಕ್ಕೂ ಕೂಡ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa sir ಅವರೇ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಈ ಮೇ ತಿಂಗಳದು ಉಚಿತ ಅಕ್ಕಿ ಹಣವನ್ನ ನಾವು ಜೂನ್ 15ರ ನಂತರ ವಿತರಣೆಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಓಕೆನಾ? ಸೊ ಜೂನ್ 15ನೇ ತಾರೀಕು ಒಳಗಡೆ ಏಪ್ರಿಲ್ ಹಣ ಬರುತ್ತೆ, ಮೇ ತಿಂಗಳದು ಜೂನ್ 15ರ ನಂತರ ಹಾಗೆ ಜೂನ್ 30ರ ಒಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದೆ, ಓಕೆನಾ? ಸೊ ಇದಿಷ್ಟು ನಿಮ್ಗೆ ಗೊತ್ತಾಯ್ತಲ್ವಾ? ಸೊ ಇನ್ನು ಯಾರಾದ್ರೂ ನಮ್ಗೆ 3 ತಿಂಗಳಿಂದ ಬಂದಿಲ್ಲ ಅಥವಾ ಫೆಬ್ರವರಿ ಮಾರ್ಚ್ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ರೆ ಸೊ ನಿಮ್ಗಳಿಗೂ ಕೂಡ ಪೆಂಡಿಂಗ್ ಹಣ ಇರೋದನ್ನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನೀವು ಅವಾಗ ಅವಾಗ DBT status ನ ಚೆಕ್ ಮಾಡ್ಕೋಬೇಕು. ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ ಉಚಿತ ಅಕ್ಕಿ ಹಣದ್ರದ್ದು ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಹೌದಾ? ಸೊ ನೀವು ಸ್ಟೇಟಸ್ ಚೆಕ್ ಮಾಡಿದಾಗ ಆ ಸ್ಟೇಟಸ್ ಅಲ್ಲಿ ಏನಂತ ತೋರಿಸ್ತಾ ಇದೆ, ನಿಮ್ಮ ಹಣ ಏನಾದ್ರೂ ಪ್ರೊಸೆಸಿಂಗ್ ಅಂತ ತೋರಿಸ್ತಾ ಇದೆಯಾ ಅಥವಾ ಬೇರೆ ಇನ್ನೇನಾದ್ರೂ ಎರರ್ ಮೆಸೇಜ್ ತೋರಿಸ್ತಾ ಇದೆಯಾ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಎರರ್ ಮೆಸೇಜ್ ಬೇರೆ ಏನೋ ತೋರಿಸ್ತಾ ಇದೆ ಅಂದ್ರೆ ನೀವು ತಕ್ಷಣಕ್ಕೆ ನಿಮ್ಮ ಹತ್ತಿರದ ಫುಡ್ ಆಫೀಸ್ಗೆ ಹೋಗಿ ಭೇಟಿ ಕೊಟ್ರೆ ಸೊ ಅಲ್ಲಿ ನಿಮ್ಗೆ ಇರುವಂತ ಡೌಟ್ಸ್ ಗಳಿಗಾಗಿರ್ಬೋದು ಅಥವಾ ನಿಮ್ಗೆ ಅಕ್ಕಿ ಹಣ ತುಂಬಾ ದಿನಗಳಿಂದ ಅಂದ್ರೆ 4-5 ತಿಂಗಳಿಂದ ಬರೋದೇ ಸ್ಟಾಪ್ ಆಗಿದೆ ಅಂತ ಅಂದ್ರೆ ಏನು ಎತ್ತ ಅನ್ನೋದ್ರ ಬಗ್ಗೆ ಅವರೇ ನಿಮ್ಗೆ ತಿಳಿಸ್ಕೊಡ್ತಾರೆ, ಓಕೆನಾ? ಸೊ ಇದಿಷ್ಟು ಈಗ Annabhagya yojane ಬಗ್ಗೆ ಲೇಟೆಸ್ಟ್ ಆಗಿ ಬಂದಿರುವಂತ ಮಾಹಿತಿ. ಇವಾಗ ನಿಮ್ಗೆ ಅನ್ನಿಸ್ಬೋದು, ಅನಿತಾ ವಿಡಿಯೋ ಟೈಟಲ್ ಮತ್ತೆ ಥಂಬ್ನೈಲ್ ಅಲ್ಲಿ ನಿಮ್ಮ ಅನ್ನಭಾಗ್ಯ ಹಣಕ್ಕೆ ಕತ್ತರಿ ಅಂತ ಹೇಳಿ ಹಾಕಿದ್ರಿ, ಸೊ ಹಂಗಂದ್ರೆ ಏನು ಹಣ ಬರೋದು ನಿಂತೋಗುತ್ತೆ ಅಂತ ಅಲ್ವಾ ಅಂತ ಹೇಳಿ ನೀವು ಪ್ರಶ್ನೆಯನ್ನು ಕೂಡ ನನ್ಗೆ ಮಾಡಬಹುದು. ಸೊ ಇದಕ್ಕೆ ಉತ್ತರವನ್ನ ಕೊಡ್ತೀನಿ ನೋಡಿ. ಸೊ ಇದಕ್ಕೆ ಏನಂತ ಲಿಂಕ್ ಮಾಡಿದ್ದಾರೆ ಅಂದ್ರೆ, ಸೊ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ ಅಲ್ವಾ? ಸೊ ಪ್ರತಿಯೊಬ್ಬರ ಹತ್ರ ಕೂಡ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಸೊ ಆಧಾರ್ ಕಾರ್ಡು ನಿಮ್ಮ ಹತ್ರ 10 ವರ್ಷ ಹಳೇದಾಗಿದೆ, ನೀವು ಮಾಡಿಸಿ ಆಧಾರ್ ಕಾರ್ಡ್ನ ಅಂತ ಹೇಳಿದ್ರೆ 10 ವರ್ಷ ತುಂಬಿದ ಮೇಲೆ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರ ಈಗಾಗಲೇ ತಿಳಿಸಿದೆ. ನಾನು ಕೂಡ ಸಾಕಷ್ಟು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಬಂದಿದ್ದೆ, ಹೌದಾ? ಸೊ ಯಾರೆಲ್ಲ ಆಧಾರ್ ಕಾರ್ಡ್ನ ಇದುವರೆಗೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅಂತವ್ರುಗಳಿಗೆ ಇಲ್ಲಿ ಅನ್ನಭಾಗ್ಯ ಹಣ ಕೂಡ ಇನ್ ಮುಂದೆ ಬರೋದಿಲ್ಲ, ಹಾಗೆ gruhalakshmi yojane ಹಣ ಕೂಡ ಬರೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ನೀವು ಅಪ್ಡೇಟ್ ಮಾಡಿಸ್ಲೇಬೇಕು, 10 ವರ್ಷದ್ದು ಹಳೇದು ನಿಮ್ದು ಕಾರ್ಡು ಅಂತ ಹೇಳಿದ್ರೆ. ಸೊ ಇವಾಗ ನಿಮ್ಗೆ ಅನ್ಸುತ್ತೆ ನಾವೇನೋ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ವಿ ಅನಿತಾ, ನಿಮ್ ವಿಡಿಯೋ ಕಳೆದ 3-4 ತಿಂಗಳಿಂದಾನೇ ನೋಡಿದ್ವಿ ಅಂತ ಹೇಳ್ಬಿಟ್ಟು. ಸೊ ಅಂತವ್ರು ಮಾಡ್ಸಿದೀರಾ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ನೋಡಿ ಅಟ್ಲೀಸ್ಟ್ ಬೇರೆ ಯಾರಾದ್ರೂ ಮಾಡಿಸದೇ ಇರೋರು ಮಾಡಿಸ್ಕೊಂತಾರೆ. ಅಂಡ್ ಇನ್ನೊಂದು ನಿಮ್ಗೆ ಭಯ ಕೂಡ ಇರತ್ತೆ, ನಾವೇನಾದ್ರೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬಿಟ್ರೆ ನಮ್ಗೆ ಗೃಹಲಕ್ಷ್ಮಿ ಹಣ ಅಥವಾ ಅನ್ನಭಾಗ್ಯ ಹಣ ಬರೋದ್ ನಿಂತೋಗ್ಬಿಟ್ರೆ ಏನ್ ಮಾಡೋದು, ಸೊ ಈಗ ಹೆಂಗಿದೀವಿ ಹಂಗೆ ಇದ್ಬಿಡೋಣ, ಬರುತ್ತೆ ಅಲ್ವಾ ಅಂತ ಹೇಳಿ ಖಂಡಿತವಾಗ್ಲೂ ಅನ್ಕೊಳಕ್ ಹೋಗ್ಬೇಡಿ. ನೀವು ಮಾಡಿಸ್ತೇನೆ ಸುಮ್ನೆ ಇದ್ರೇನೆ ನಿಮ್ದು ಆಧಾರ್ ಕಾರ್ಡು ಇನ್ವ್ಯಾಲಿಡ್ ಅಂತ ಹೇಳಿ ತೋರಿಸ್ತಾರೆ, ಇದು ಎಕ್ಸ್ಪೈರ್ ಆಗಿದೆ ಅಂತ ಹೇಳಿ ಅರ್ಥ, ಇನ್ಆಕ್ಟಿವ್ ಮಾಡ್ಬಿಡ್ತಾರೆ ನಿಮ್ಮ ಆಧಾರ್ ಕಾರ್ಡ್ ನ. ಸೊ ನೀವು ಖಂಡಿತವಾಗ್ಲೂ ಎಲ್ಲರೂ ಕೂಡ 10 ವರ್ಷ ಯಾರ್ಯಾರ್ದೆಲ್ಲ ಹಳೆ ಆಧಾರ್ ಕಾರ್ಡ್ ಇದೆ ಅವರೆಲ್ಲರೂ ಕೂಡ ಅಪ್ಡೇಟ್ ಮಾಡಿಸಿ. ಸೊ ಅಪ್ಡೇಟ್ ಮಾಡಿಸಿದ್ಮೇಲೆ ಫಸ್ಟ್ ತಿಂಗಳಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದೇನೋ, ತೊಂದರೆ ಅಂತ ಅಂದ್ರೆ ಸೊ ಫಸ್ಟ್ ತಿಂಗಳಲ್ಲಿ ನಿಮ್ಗೆ ಹಣ ಬರೋದಿಲ್ಲ ಅಷ್ಟೇ, ಬಟ್ ನೆಕ್ಸ್ಟ್ ತಿಂಗಳಿಂದ ಕಂಟಿನ್ಯೂಸ್ ಆಗಿ ನಿಮ್ಗೆ gruhalakshmi yojane ಹಣ ಕೂಡ ಬರುತ್ತೆ, ಹಾಗೆ ಅಕ್ಕಿ ಹಣ ಕೂಡ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಇವಾಗ ನಿಮ್ಗೆ ಅನ್ಸುತ್ತೆ, ಸೊ 1,000 ರೂಪಾಯಿ ದಂಡ ಅಂದ್ರಲ್ಲ ಅನಿತಾ ಆಧಾರ್ ಕಾರ್ಡ್ ಇದ್ದವ್ರಿಗೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಯಾವ ರೀತಿ ಅಂತ ಹೇಳಿದ್ರೆ, ಈಗ ಲಾಸ್ಟ್ ಡೇಟ್ ಯಾವ್ದು ಕೊಟ್ಟಿದ್ದಾರೆ ಗೊತ್ತಾ ನೀವು ಅಪ್ಡೇಟ್ ಮಾಡಿಸ್ಲಿಕ್ಕೆ? ಇದೇ ಜೂನ್ 14ನೇ ತಾರೀಕುವರೆಗೂ. ಸೊ ಓಕೆನಾ, ಇದು ಮೇ 28 ಅಲ್ವಾ ಡೇಟು. ಸೊ ಮುಂದಿನ ತಿಂಗಳು ಇನ್ನು 14 ದಿನ ನಿಮ್ಗೆ ಟೈಮ್ ಇರೋದು. ಜೂನ್ 14ನೇ ತಾರೀಕು ಒಳಗಡೆ ಯಾರ್ಯಾರೆಲ್ಲ ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ ಅವರೆಲ್ಲರೂ ಹೋಗ್ಬಿಟ್ಟು ನಿಮ್ಮ ಹತ್ತಿರದ ಸೇವಾ ಕೇಂದ್ರ ಅಂದ್ರೆ CSC ಸೇವಾ ಸೆಂಟರ್ ಅಂತ ಇರುತ್ತೆ ಅಲ್ವಾ, ಅಲ್ಲಾದ್ರೂ ಮಾಡಿಸ್ಬೋದು, ಅಥವಾ ಆಧಾರ್ ಸೇವಾ ಕೇಂದ್ರ ಅಂತಾನೆ ಇರುತ್ತೆ. ಸೊ ಆಧಾರ್ ಸೇವಾ ಕೇಂದ್ರಗಳಿಗೂ ಹೋಗಿ ನೀವು ಮಾಡಿಸ್ಕೋಬಹುದು. ಅಂಡ್ ಅದಕ್ಕೆ ಕೇವಲ 100 ರೂಪಾಯಿಯನ್ನ ತಗೊಂತಾರೆ, ಓಕೆನಾ? ಸೊ ಅದಕ್ಕಿಂತ ಹೆಚ್ಚು ಅಮೌಂಟ್ ನ ನೀವು ಕೂಡ ಕೊಡೋ ಆಗಿಲ್ಲ, ಅವರು ಕೂಡ ಕೇಳೋ ಆಗಿಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲಿಕ್ಕೆ. ಸೊ ಜೂನ್ 14ನೇ ತಾರೀಕು ಒಳಗಾಗಿ ನೀವು ಇನ್ನೂ ಯಾರಾದ್ರೂ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ 15ನೇ ತಾರೀಕಿನಿಂದ 1,000 ರೂಪಾಯಿ ದಂಡವನ್ನ ಕಟ್ಟಿಸ್ಕೊಂಡು ನಿಮ್ಮ ಹತ್ರ ಅಪ್ಡೇಟ್ ನ ಮಾಡಿಸ್ಕೋತಾರೆ, ಓಕೆನಾ? ಸೊ ನೀವು ಆಧಾರ್ ಸೇವಾ ಸೆಂಟರ್ಗಾದ್ರೂ ಹೋಗಿ ಅಥವಾ ಬೇರೆ ಇನ್ಯಾವುದೋ ಕೇಂದ್ರಕ್ಕಾದ್ರೂ ಹೋಗಿ ಮಾಡಿಸ್ತಾ ಇರಿ. ಸೊ ಅವ್ರಿಗೆ ನೀವು 1,000 ರೂಪಾಯಿ ಕೊಡ್ಬೇಕಾಗತ್ತೆ. ಆ ದುಡ್ಡನ್ನ ಅವರೇನ್ ಇಟ್ಕೊಳ್ಳೋದಿಲ್ಲ, ಓಕೆನಾ? ಸೊ ನಿಮ್ದು ಅಪ್ಡೇಟ್ ಮಾಡೋರು ಅವರು ಕೂಡ ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ ನಿಮ್ಮ ಆಧಾರ್ ಕಾರ್ಡ್ ಪರವಾಗಿ, ಓಕೆನಾ? ಸೊ ಹಾಗಾಗಿ ಆ ಕೆಲಸವನ್ನ ಯಾರು ಕೂಡ ತಪ್ಪು ಮಾಡಬೇಡಿ. 14ನೇ ತಾರೀಕು ಇದೆಯಲ್ಲ, ಇನ್ನೂ 14 ದಿನ ಟೈಮ್ ಇದೆ ಅಂತ ಕೂಡ ಡಿಲೇ ಮಾಡಬೇಡಿ. ಸೊ ಇವತ್ತು ನೀವು ನನ್ನ ವಿಡಿಯೋನ ನೋಡಿದ್ರ, ಇವತ್ತು ಫ್ರೀ ಇದ್ದೀರಾ ಅಥವಾ ನಾಳೆ ಫ್ರೀ ಇದ್ದೀರಾ, ತಕ್ಷಣ ನೀವು ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಂಡು ಬನ್ನಿ. ಸೊ ಇವಾಗ ಇನ್ನೊಂದು ಡೌಟ್ ಬರುತ್ತೆ ನಿಮ್ಗೆ, ನಮ್ದು 10 ವರ್ಷ ಹಳೆ ಕಾರ್ಡು ಅಂದ್ರೆ 10 ವರ್ಷ ಆಗೋಗಿದೆ ನಾವು ಆಧಾರ್ ಕಾರ್ಡ್ ಮಾಡಿಸಿ ಅಂತ ಹೇಳಿದ್ರೆ ನಮ್ಗೆ ಹೇಗ್ ಗೊತ್ತಾಗುತ್ತೆ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ದು ಆಧಾರ್ ಕಾರ್ಡ್ ಈ ರೀತಿ ಇರುತ್ತೆ ಅಲ್ವಾ, ಸೊ ಅದನ್ನ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿ ನೋಡಿ ಇಶ್ಯೂ ಡೇಟ್ ಅಂತ ಹೇಳ್ಬಿಟ್ಟು ಬರ್ದಿರತ್ತೆ, ಓಕೆನಾ? ಸೊ ಇಶ್ಯೂ ಡೇಟ್ ಅಥವಾ ಡೌನ್ಲೋಡ್ ಡೇಟ್ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಈ ರೀತಿ ಅಡ್ಡಡ್ಡದಲ್ಲಿ ನೋಡಿ, ಅಡ್ಡಡ್ಡ ಇಟ್ಕೊಂಡು ಆಗ ನಿಮಗೆ ಕಾಣಿಸುತ್ತೆ. ಅದರಲ್ಲಿ ಇಸ್ವಿ, ಇಯರ್ ಎಲ್ಲ ಹಾಕಿರ್ತಾರೆ. ಆ ಡೇಟ್ ನ ನೋಡ್ಬಿಟ್ಟು ನೀವು ಗೊತ್ತು ಮಾಡ್ಕೋಬೇಕಾಗತ್ತೆ. ಅಂಡ್ ಇನ್ನೊಂದು ಹೇಳ್ಬಿಡ್ತೀನಿ, ನೀವೇನಾದ್ರೂ ಫಾರ್ ಎಕ್ಸಾಂಪಲ್ ಈಗ ಹಳೇ ಡೇಟ್ ಇರುತ್ತೆ, ಇಲ್ಲಿ ಈ ವರ್ಷಕ್ಕೆ ಲೆಕ್ಕ ಹಾಕಿದಾಗ 10 ವರ್ಷ ತುಂಬೋಗಿದೆ ಅನ್ಕೊಳ್ಳಿ. ಮಧ್ಯದಲ್ಲಿ ಈಗ ಫಾರ್ ಎಕ್ಸಾಂಪಲ್ ಒಂದು 5 ವರ್ಷದಿಂದ, 2 ವರ್ಷದಿಂದ ಅಥವಾ ಒಂದ್ ತಿಂಗಳಿಂದ ಯಾವಾಗ್ಲೋ ಒಂದ್ಸತಿ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಫೋನ್ ನಂಬರ್ ಚೇಂಜ್ ಮಾಡಿಸೋದಾಗಿರ್ಬೋದು, ಅಥವಾ ನಿಮ್ಮ ಮನೆ ಅಡ್ರೆಸ್ ಚೇಂಜ್ ಮಾಡಿಸೋದಾಗಿರ್ಬೋದು, ಅಥವಾ ನಿಮ್ಮ ಹೆಸರಲ್ಲಿ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುತ್ತೆ ಅನ್ಕೊಳ್ಳಿ, ಅಥವಾ ನಿಮ್ಮ ಇನ್ಶಿಯಲ್ ಏನೋ ಇದಾಗಿರುತ್ತೆ ಅದನ್ನ ಸರಿ ಮಾಡಿಸ್ಕೊಂಡಿರ್ತೀರಾ ಆಧಾರ್ ಕಾರ್ಡ್ನ, ಅಥವಾ ಬೇರೆ ಇನ್ನೇನೋ ಏನ್ ಹೇಳ್ತಾರೆ ನಿಮ್ಮ ಫೋಟೋನ ಅಂದ್ರೆ ಬಯೋಮೆಟ್ರಿಕ್ ಕೊಟ್ಟು ಬೇರೆ ಏನೋ ಚೇಂಜಸ್ ಮಾಡ್ಸಿರ್ತೀರಾ ಅನ್ಕೊಳ್ಳಿ. ಸೊ ಒಟ್ಟಾರೆ 10 ವರ್ಷದಿಂದ ನೀವು ಆಧಾರ್ ಕಾರ್ಡ್ ಸ್ಟಾರ್ಟಿಂಗ್ ಯಾವಾಗ ಮಾಡಿಸಿದ್ರಿ ಅವತ್ತಿಂದ ಇಲ್ಲಿವರೆಗೂ ಮಧ್ಯದಲ್ಲಿ ನೀವು ಯಾವತ್ತಾದ್ರೂ ಏನಾದ್ರೂ ಚೇಂಜಸ್ ಮಾಡಿಸಿದ್ರಿ ಅಂತ ಹೇಳಿದ್ರೆ ಅಂತವ್ರು ಯಾರು ಕೂಡ ಮತ್ತೆ ಹೋಗಿ ಅಪ್ಡೇಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ನೀವು ಒಂದ್ಸತಿ ಆಧಾರ್ ಕಾರ್ಡ್ ಯಾವಾಗ ಸ್ಟಾರ್ಟ್ ಆಯ್ತೋ 10 ವರ್ಷದಿಂದ ಅವಾಗ್ಲಿಂದ ಮಾಡಿಸ್ಬಿಟ್ಟು ಇದುವರೆಗೂ ಕೂಡ ನಾವ್ ಏನೇನು ಚೇಂಜಸ್ ಮಾಡಿಸಿಲ್ಲ, ಅವ್ರು ಹೆಂಗ್ ಕೊಟ್ಟಿದ್ರು ಹಂಗೆ ಇದೆ ಅನ್ನೋರು ಮಾತ್ರ ನೀವು 10 ವರ್ಷ ತುಂಬಿದ್ಮೇಲೆ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಅಂಡ್ ಈಗ ನೀವು ಮಧ್ಯದಲ್ಲಿ ಏನೋ ಅಡ್ರೆಸ್ ಫೋನ್ ನಂಬರ್ ಏನೋ ಚೇಂಜ್ ಮಾಡ್ಸಿರ್ತೀರಾ, ನಾವು ಮಾಡ್ಸಿದೀವಿ ಅನಿತಾ, ಆದ್ರೆ ಇಲ್ಲಿ ನಮ್ಗೆ ಡೇಟ್ ಬಂದು ನಾವು ಫಸ್ಟ್ ಮಾಡ್ಸಿರ್ತೀವಲ್ಲ 10 ವರ್ಷದಿಂದ ಅದೇ ಡೇಟ್ ಇದೆ ಅಂತ ಅಂದ್ರೆ ಏನು ತೊಂದರೆ ಇಲ್ಲ, ಏನ್ ತೊಂದರೆ ಆಗೋದು ಇಲ್ಲ, ಓಕೆನಾ? ಸೊ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಪ್ರಿಂಟ್ ಅಲ್ಲಿ ಸ್ಟಾರ್ಟಿಂಗ್ ಡೇಟ್ ನೇ ಕೊಟ್ಟಿರ್ತಾರೆ, ಮತ್ತೆ ನೀವು ಮಧ್ಯದಲ್ಲಿ ಯಾವ ವರ್ಷ ಚೇಂಜ್ ಮಾಡ್ಸಿರ್ತೀರಾ ಆ ಡೇಟ್ ನ ಕೊಟ್ಟಿರೋದಿಲ್ಲ. ಬಟ್ ಇಲ್ಲಿ ನನ್ನ ತಾಯಿಗೆ ಡೇಟ್ ಚೇಂಜ್ ಆಗಿದೆ, ಅವ್ರು ಯಾವಾಗ ಫೋನ್ ನಂಬರ್ ನ ಚೇಂಜ್ ಮಾಡಿಸಿದ್ರು ಅವಾಗ ಚೇಂಜ್ ಮಾಡಿ ಕೊಟ್ಟಿದ್ದಾರೆ. ಕೆಲವೊಬ್ಬರಿಗೆ ಮಾಡಿರ್ತಾರೆ ಡೇಟ್ ನ, ಕೆಲವೊಬ್ಬರಿಗೆ ಡೇಟ್ ಚೇಂಜ್ ಮಾಡಿರಲ್ಲ. ಸೊ ಅದಕ್ಕೇನ್ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಬಟ್ ನಿಮ್ಗೆ ನೆನಪಿದೆಯಾ ಮಧ್ಯದಲ್ಲಿ ನಾವ್ ಏನೋ ಒಂದ್ ಮಾಡ್ಸಿದೀವಿ ಆಧಾರ್ ಕಾರ್ಡ್ ಅಲ್ಲಿ ಚೇಂಜಸ್ ಅಂತ ಅಂದ್ರೆ ತೊಂದರೆ ಏನೂ ಇಲ್ಲ. ಸೊ ನೀವೇನ್ ಮತ್ತೆ ಮಾಡಿಸ್ಕೊಳ್ಳೋ ಅವಶ್ಯಕತೆನೂ ಇರೋದಿಲ್ಲ. ಅಂಡ್ ಇನ್ನೂ ಒಂದ್ ನಿಮ್ಗೆ ಟಿಪ್ ಹೇಳ್ತೀನಿ ನೋಡಿ. ಸೊ ಇನ್ನೂ ಡೌಟ್ ಇದೆ ನಮ್ಗಳಿಗೆ, ಸೊ ನಾವು ಮಾಡಿಸ್ಬೇಕಾ ಬೇಡವಾ ಅಂತ ಹೇಳಿ ಅಂತ ಅಂದ್ರೆ ನೀವು ನಿಮ್ಮ ಹತ್ತಿರದಲ್ಲಿ ಇರುವಂತ ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ನ ಕೊಡಿ. ಸರ್ ಈಗ ನಮ್ದು 10 ವರ್ಷ ಆಗಿದ್ಯಾ, ನಾವು ಮಧ್ಯದಲ್ಲಿ ಏನಾದ್ರೂ ಚೇಂಜಸ್ ಮಾಡ್ಸಿದೀವಾ ನೀವೇ ನೋಡ್ಬಿಡಿ, ಅಥವಾ ಅಪ್ಡೇಟ್ ಮಾಡಿಸ್ಬೇಕಾ ನಮ್ದು ಆಧಾರ್ ಕಾರ್ಡ್ ನ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ರೆ ಅವರೇ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ನ ಕಂಪ್ಯೂಟರ್ ಅಲ್ಲಿ ಎಂಟ್ರಿ ಮಾಡಿ ನೋಡ್ತಾರೆ. ಸೊ ಅವಾಗ ತೋರಿಸುತ್ತೆ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತ ಅಂದ್ರೆ ಅದು ಲೈಕ್ ಏನ್ ಹೇಳ್ತಾರೆ ರೆಡ್ ಮಾರ್ಕ್ ಅಲ್ಲಿ ತೋರಿಸ್ತಾ ಇರತ್ತೆ, ಓಕೆನಾ? ಸೊ ಇವ್ರು ಮತ್ತೆ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು, ಇಲ್ಲ ಇವ್ರೇನೋ ಮಧ್ಯದಲ್ಲಿ ಚೇಂಜಸ್ ಮಾಡಿಸಿದ್ದಾರೆ ಅಪ್ಡೇಟ್ ಇವಾಗ ಮಾಡಿಸೋ ಆಗಿಲ್ಲ ಅಂತ ಹೇಳಿದ್ರೆ ಅದು ಗ್ರೀನ್ ಮಾರ್ಕ್ ಅಲ್ಲಿ ಅವ್ರಿಗೆ ತೋರಿಸ್ತಾ ಇರತ್ತೆ. ಸೊ ಅವಾಗ ಆಧಾರ್ ಸೇವಾ ಕೇಂದ್ರದ ಎಂಪ್ಲಾಯಿಗಳೇ ಹೇಳ್ತಾರೆ ನಿಮ್ಗೆ, ಇಲ್ಲ ನಿಮ್ದು ಅಪ್ಡೇಟ್ ಆಗಿದೆ, ಈಗ ಏನ್ ಮಾಡಿಸ್ಬೇಡಿ, ಏನು ತೊಂದರೆ ಆಗಲ್ಲ, ನಿಮ್ಗೆ ಅನ್ನಭಾಗ್ಯ ಅಕ್ಕಿ ಹಣ ಆಗಿರ್ಬೋದು ಅಥವಾ ನಿಮ್ಮ ಪೆನ್ಷನ್ ಅಮೌಂಟ್ ಆಗಿರ್ಬೋದು, ಗೃಹಲಕ್ಷ್ಮಿ ಅಮೌಂಟ್ ಆಗಿರ್ಬೋದು ಎಲ್ಲ ಬರುತ್ತೆ ಹೋಗಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈ ರೀತಿ ಕೂಡ ನೀವು ಫಾಲೋ ಮಾಡಬಹುದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಸೊ ಹೋಪ್ ನಿಮ್ಗೆ ಇವತ್ತಿನ ಇನ್ಫಾರ್ಮೇಶನ್ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಫೈನಲಿ ಏನು ಗೋಲ್ಡ್ ಬಗ್ಗೆ ಹೇಳ್ಬಿಡ್ತೀನಿ. ಅಂದ್ರೆ ಚಿನ್ನದ ರೇಟ್ ಇವತ್ತು ಎಷ್ಟಿದೆ ಅಂತ ಹೇಳಿದ್ರೆ, ಸೊ 916 ಹಾಲ್ ಮಾರ್ಕ್ ಅಂದ್ರೆ 22 ಕ್ಯಾರೆಟ್ ಗೋಲ್ಡ್ ಅಂತ ಏನ್ ಕರಿತೀವೋ ಅದ್ರದ್ದು ಇವತ್ತಿನ ಪ್ರೈಸ್ ಬಂದು 6,650 ರೂಪಾಯಿ ಇದೆ, ಓಕೆನಾ? 6,650 rupees per ಗ್ರಾಮ್ಗೆ, ಓಕೆನಾ? ಸೊ ಇಲ್ಲಿ ನಾನು ಹೇಳ್ತಾ ಇರೋದು ವೇಸ್ಟೇಜ್, ಮೇಕಿಂಗ್ ಚಾರ್ಜಸ್, GST ಎಲ್ಲ ಬಿಟ್ಟು. ಸೊ ಜಸ್ಟ್ ಚಿನ್ನದ ಬೆಲೆನೆ 6,650. ಒಟ್ಟಾರೆ ನೀವು GST, making charges, wastage ಎಲ್ಲಾ ಕಡೆ ಹಾಕ್ತಾರೆ ಅಲ್ವಾ, ಒಂದು ಗ್ರಾಮ್ಗೆ ಕಂಪೇರ್ ಮಾಡಿದ್ರೆ ಅದೆಲ್ಲ ಸೇರಿಸಿ ನಿಮ್ಗೆ 7,800 ರೂಪಾಯಿ ಬೀಳುತ್ತೆ ಒಂದು ಗ್ರಾಮ್ಗೆ. ನಿಯರ್ 8,000 ರೂಪಾಯಿ ಆಗೋಗುತ್ತೆ ಎಲ್ಲ ಸೇರಿಸ್ತೀವಿ ಒಂದು ಗ್ರಾಮ್ ಚಿನ್ನ ತಗೋಬೇಕು ಅಂತ ಹೇಳಿದ್ರೆ. ಸೊ ತುಂಬಾ ದಿನೇ ದಿನೇ ಚಿನ್ನದ ರೇಟ್ ಜಾಸ್ತಿನೇ ಆಗ್ತಾ ಇದೆ. ಸೊ ಇದ್ದಕ್ಕಿದ್ದಂಗೆ ಇಷ್ಟೊಂದು ಮಾಡ್ಬಿಟ್ಟಿದ್ದಾರೆ. ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪೀಪಲ್ಸ್ ಗಳು ಯಾವ ರೀತಿ ಚಿನ್ನ ತಗೊಳ್ಳೋದು ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ದಯವಿಟ್ಟು ಸರ್ಕಾರದಿಂದ ಇದನ್ನ ಮೊದ್ಲು ಕಡಿಮೆ ಮಾಡ್ಬೇಕು ಚಿನ್ನದ ರೇಟು. ಅದ್ರಲ್ಲೂ ಹೆಣ್ಮಕ್ಳು ಎತ್ತಿರೋರ್ಗಂತೂ ತುಂಬಾನೇ ಕಷ್ಟ ಆಗ್ಬಿಡತ್ತೆ. ಸೊ ಇವ್ರು ಇವಾಗ್ಲೇ 6,000 ರೂಪಾಯಿ, 6,000ನೂ ಅಲ್ಲ, ನಿಯರ್ 7,000 ರೂಪಾಯಿ ಚಿನ್ನದ ರೇಟು ಅಂತ ಹೇಳಿದ್ರೆ ಮುಂದೆ ನಮ್ಮ ಮಕ್ಳ ಕಾಲಿಗೆ ಇನ್ನೇನು 10,000 15,000 ರೂಪಾಯಿ ಆಗುತ್ತೆ ಅನ್ಸುತ್ತೆ. ದಯಮಾಡಿ ಅದನ್ನ ಕಡಿಮೆ ಮಾಡ್ಬೇಕು ಅನ್ನೋದು ನನ್ನ ವಿಡಿಯೋ ಮುಖಾಂತರ ನನ್ನ ಒಂದು ವಿನಂತಿ ಅಂತ ಕೇಳ್ಕೊಂತೀನಿ. ಅಂಡ್ ಬೆಳ್ಳಿ ರೇಟು, ಸಿಲ್ವರ್ ರೇಟ್ ಬಂದು ಪರ್ ಗ್ರಾಮ್ಗೆ 96 ರೂಪಾಯಿ ಇದೆ, ಓಕೆನಾ? ಸೊ ಇವಾಗ ಚಿನ್ನ ಬೆಳ್ಳಿ ರೇಟ್ ಇವತ್ತಿನ ರೇಟ್ ನಿಮ್ಗೆ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.